ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ.
INBCಯ ಬರ್ತ್ಡೇ ಬಾಯ್ ಆದಂಥ ಜಾಕೀರ್ ಹುಸೇನ್ ಅವರ ಬರ್ತ್ಡೇ ಆಚರಣೆ ಕಾರ್ಯಕ್ರಮ KPC ಮಾಡ್ತಾ ಇದ್ವಿ INBC ವತಿಯಿಂದ. ಇವತ್ತಿಂದ ಅವರಿಗೆ ಶುಭ ಕೊಡ್ತಾ, ಇನ್ನೂ ಹೆಚ್ಚಿನ ದಿನಗಳಲ್ಲಿ ಅವರಿಗೆ ಶಕ್ತಿ ಕೊಡ್ತಾ, ಕಾರ್ಮಿಕರ ಪರವಾಗಿ, ಕಾಂಗ್ರೆಸ್ ಪಕ್ಷವಾಗಿ ಚಿತ್ರದುರ್ಗ ಹಾಗೆ ಇಡೀ ರಾಜ್ಯದಲ್ಲಿ ಸುತ್ತಿ ಕೆಲಸ ಮಾಡಲಿ ಕಾಂಗ್ರೆಸ್ ಪರವಾಗಿ ಅಂತ ಹೇಳ್ತಾ ಆ ಸಂದರ್ಭದಲ್ಲಿ ಶುಭ ಕೊಡ್ತಾ ಇದ್ದೀನಿ.
ಇವತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕಚೇರಿಯಲ್ಲಿ ಅದ್ದೂರಿಯಾಗಿ ಇವತ್ತು ಕರ್ನಾಟಕ ಮುಸ್ಲಿಂ ಸಂಘ ರಾಜ್ಯದ ಎಲ್ಲ ಪದಾಧಿಕಾರಿಗಳು ಮತ್ತು ಮುಸ್ಲಿಂ ಬಾಂಧವರಿಂದ ಅವರಿಗೆ ಶುಭ ಕೋರ್ತಾರೆ. ಕಾರ್ಮಿಕರ ವಿಭಾಗದಿಂದ ನಾಡಿನ ಎಲ್ಲ ಕಾರ್ಮಿಕರ ಪರವಾಗಿ ಇವತ್ತು ಅವರಿಗೆ ಜನ್ಮದಿನದ ಶುಭಾಶಯಗಳನ್ನು ಹೇಳ್ತಾರೆ.
ನಮ್ಮ ರಾಜ್ಯ ಕಾಂಗ್ರೆಸ್ಸಿನ INTUC INBCW ಉಪಾಧ್ಯಕ್ಷರಾದ ಜಾಕೀರ್ ಹುಸೇನ್ ಅವರ ಜನ್ಮದಿನಾಚರಣೆ ಕಾಂಗ್ರೆಸ್ ಆಫೀಸ್ನಲ್ಲಿ ನಡೆಸ್ತಾ ಇರೋದಕ್ಕೋಸ್ಕರ ನಾನು ನಿಮಗೆ ಅಭಿನಂದನೆ ಸಲ್ಲಿಸ್ತೀನಿ.
INBCWF
WFನ ರಾಜ್ಯ ಉಪಾಧ್ಯಕ್ಷರಾದ ನಮ್ಮ ಜಾಕೀರ್ ಹುಸೇನ್ ಸರ್ ಅವರಿಗೆ ನಮ್ಮ INBCWF ವತಿಯಿಂದ ಮತ್ತು ಎಲ್ಲ ರಾಜ್ಯ ಮತ್ತು ಎಲ್ಲ ಜಿಲ್ಲಾ, ಎಲ್ಲ ತಾಲೂಕು ಮಟ್ಟದ ವತಿಯಿಂದ ಇವತ್ತು ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆ ದೇವರು, ಆ ಭಗವಂತ ಅಲ್ಲ ಅವರಿಗಿನ್ನೂ ಹೆಚ್ಚು ಆರೋಗ್ಯ ಐಶ್ವರ್ಯ ಕೊಟ್ಟು ಇವತ್ತು ನಮ್ಮ ಕಾರ್ಮಿಕರಿಗಾಗಿ ಇವತ್ತು ಅತಿ ಹೆಚ್ಚು ಇನ್ನೂ ಅವರು ಶ್ರಮ ಪಡಬೇಕು ಅಂತೇಳಿ ಈ ದಿವಸ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಕಾರ್ಮಿಕರ ಏಳಿಗೆಗೆ ಹಲವಾರು ಹೋರಾಟಗಳು.
ಮಾಡಿದ್ದಾರೆ, ನಿವೇಶನ ಕೊಡಿಸ್ಬೇಕು ಅಂತ ಹೇಳಿ.
ಹೌದು, ಇವತ್ತೇನು ಇವತ್ತು ನಮ್ಮ ಚಿತ್ರದುರ್ಗದಲ್ಲಿ ಇವತ್ತೇನು ಮತ್ತು ನಮ್ಮ ಬಡಿಗೆ ಕಾರ್ಮಿಕರು ಇದ್ದಾರೋ, ಆ ಕಾರ್ಮಿಕರಿಗೆ ಮನೆ ಕೊಡ್ಸೋಂಥ ಕೆಲಸಗಳನ್ನು ಇವತ್ತು ನಮ್ಮ ಜಾಕೀರ್ ಹುಸೇನ್ ಸರ್ ಅವರು ಇವತ್ತು ಮಾಡಿದ್ದಾರೆ. ಅದು ಇವತ್ತು ಅವ್ರಿಗೊಂದು ಆ ಒಂದು ಸೂರನ್ನು ಕೊಡ್ಸೋಂಥ ಕೆಲಸ ಇವತ್ತು ಅದಾಗಿದೆ. ಹಾಗಾಗಿ ಆ ಭಗವಂತ ಅವರಿಗೆ ಇನ್ನೂ ಹೆಚ್ಚು ಆರೋಗ್ಯ ಐಶ್ವರ್ಯ ಕೊಡಲಿ ಅಂತೇಳಿ ಈ ಹುಟ್ಟುಹಬ್ಬದ ಶುಭಾಶಯ ದಿವಸ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಇಡೀ ಕರ್ನಾಟಕದಿಂದ ಮೂಲೆ ಮೂಲೆಯಿಂದ ಕಾರ್ಮಿಕರು ಬಂದಿದ್ದಾರೆ. ದಿನೇಶ್ ಅವರು ಒಳ್ಳೆ ನಮ್ಮ ರಾಜ್ಯಾಧ್ಯಕ್ಷರು, ಆಮೇಲೆ ನಮ್ಮ ಅಕ್ರಮ್ ಭಾಷಾ ಇರ್ಬೋದು, ಇನ್ನು ಭಾಳ ಸುರೇಶ್ ಅಣ್ಣ ಇರ್ಬೋದು, ಎಲ್ಲ ಅವರು ಒಂದು ಈ ಇದು ನಾನು ಮಾಡಲ್ಲ, ಇದು ಅವರು ಮಾಡಲೇಬೇಕು ಅಂದರು. ಬರ್ತಡೇ ನಾನು ಮಾಡಲ್ಲ, ಹೋದ ಸತಿ ಒಂದು ಸತಿ ಮಾಡಿದ್ದೆ, ನಮ್ಮ ಸುಮಿತ್ರ ಪ್ರಶಾಂತ್ ಅವರು ಅವ್ರ ನೇತೃತ್ವದಲ್ಲಿ ಮಾಡಿದ್ದೆ. ಈ ಸತಿ ಇವಾಗ ಏನೈತಂದರೆ ಎಲ್ಲರಿಗೂ ಆರೋಗ್ಯ ಕಾಪಾಡಿದ್ರಿ, ಆಮೇಲೆ ದೇವರು ದುಡ್ಡು ಕೊಡ್ತಾನೆ, ಎಲ್ಲ ಕಷ್ಟಪಡ್ತೀರ, ಆರೋಗ್ಯ ಒಂದು ನಿಮಗೆ ಕೈಯಾಗಿ ಇಟ್ಕೊಳ್ರಿ. ಈ ನೋಡ್ರಿ, ಹೋದ ಸತಿ ನಮಗೇನು ಕರೋನಾದಲ್ಲಿ ನಾವು ಏನೇನು ಆಗಿದ್ವಿ ಅಂತ ಎಲ್ಲರಿಗೂ ಗೊತ್ತೈತೆ. ಈ ಜಾತಿ ಭೇದ ಇಲ್ಲ ಇದ್ರಾಗೆಲ್ಲ. ಕರೋನಾದಲ್ಲಿ ಯಾರ್ಯಾರಿಗೆ ಏನೇನು ಐತೆ, ಆರೋಗ್ಯ ಒಂದು ಕಾಪಾಡ್ಕೊಳ್ರಿ ಅಂತ ನಾನು ಹೇಳ್ತೀನಿ ಈ ಭಾವನೆಯಲ್ಲಿ. ಆಮೇಲೆ ಕಾರ್ಮಿಕರಿಗೆ ನಿಯತ್ನಾಗೆ ಕೆಲಸ ಮಾಡಿರಿ, ಲೇಬರ್ ಕಾರ್ಡ್ ಕೊಡಿಸ್ರಿ. ನಿಯತ್ನಾಗ ಅಂದರೆ ಯಾರು 1,000 2,000 ಇಸ್ಕೊಂಡು ಬಳಸ್ಕೊಂಡು ಅವರಿಗೆ ಸತಾಯಿಸ್ಬೇಡ್ರಿ. ಬಡವರು ಇರ್ತಾರೆ ಕಾರ್ಮಿಕರಿಗೆ, ಅವ್ರು ಒಳ್ಳೆ ಅವ್ರಿಗೆ ಕಾನೂನು ರೀತಿಯಲ್ಲಿ ಅವ್ರಿಗೆ ಏನು ಸಿಗ್ತತೆ ಸವಲತ್ತು ಕೊಡಿಸ್ರಿ ಅಂತ ಹೇಳಿ ಭಾವಿಸ್ತೀನಿ ಸರ್. ಇದಕ್ಕೆ
ಸರ್, ಕಾಂಗ್ರೆಸ್ ಗ್ಯಾರಂಟಿಗಳು ಮನೆ ಮನೆ ತಲುಪ್ತಾ ಇದೆ, ಅದ್ರ ಬಗ್ಗೆ ಅಪಪ್ರಚಾರಗಳು ಮಾಡ್ತಾರೆ, ಏನು ಹೇಳ್ತೀರಿ?
ಸರ್, ಅವರು BJP ಇರೋರು ಏನೈತೆ ಅಂದರೆ ಅವ್ರದ್ದು ಇವಾಗ ಏನೇನು ಹೇಳಿ ಮತ್ತೆ ಅವರು ಅಧಿಕಾರದಲ್ಲಿ ಬಂದಿರೋದು, ಇಲ್ಲ ಅಂದರೆ ಅವ್ರು ಬರಲ್ಲ. ಇದು ಅವರು ಅದು ಅಷ್ಟೇ ಅವ್ರದ್ದು. ನಮ್ಮದು ನಾವು ಕೊಡೋದು ಕಾರ್ಮಿಕರದ್ದು ಏನೈತೆ 5 ಗ್ಯಾರಂಟಿ ಏನಿದಾವೆ ಮನೆ ಮನೆಗೆ ತಲುಪಿಸ್ತಿದ್ದೀವಿ. ಅವ್ರು ಏನೈತೆ ಸುಳ್ಳು ಆಶ್ವಾಸನೆ ಕೊಟ್ಟು ಸುಳ್ಳು ಹೇಳ್ಕೊಂಡು ಇದು ಮಾಡ್ತಿದ್ದಾರೆ.